Hi hello friends, welcome back to nineties Kitchen. ನಾವು ಇವತ್ತು ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ಇದು ತುಂಬ ಸಾಫ್ಟ್ ಆ್ಯಂಡ್ ಹೋಟೆಲ್ ಸ್ಟೈಲಾಗಿ ಮಾಡ್ಕೊಬೋದು. ಇದಕ್ಕೆ ಏನೇನು ಐಟಮ್ಸ್ ಬೇಕು ಅಂತಂದರೆ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಇಲ್ಲಾಂದರೆ ರೈಸ್ ಕೂಡ ಯೂಸ್ ಮಾಡ್ಕೊಬೋದು. ಇವಾಗ ಅದನ್ನು ಏಳು ಅವರು ನೆನೆಸಿಡಬೇಕು. ಇಷ್ಟು ನೆನ್ಸು ಆದಮೇಲೆ ನಾವು ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ರುಬ್ಕೊಂಡಿದ್ದೀನಿ. ಈ ಥರ ತರಿ ಇದ್ದರೆ ಸಾಕು. ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಅಂದರೆ ಫುಲ್ ತರಿ ತರಿ ಅಂತಾರಲ್ವ, ಆ ಥರನೂ ಇರಬಾರ್ದು, ಫುಲ್ ನುಣ್ಣಗೂ ಆಗಬಾರ್ದು. ಅದಕ್ಕೋಸ್ಕರ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸೋಡಾ ಹಾಕ್ಕೊಳ್ಳೋಣ. ಸೋಡಾ ಏನಕ್ಕೆ ಹಾಕೋದು ಅಂತಂದರೆ, ಇವಾಗ ಇದು ಚಳಿಗಾಲ ಆಗಿರೋದ್ರಿಂದ ಬೇಗ ಹುಳಿ ಬರಲ್ಲ ಹಿಟ್ಟು. ಅದಕ್ಕೋಸ್ಕರ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡ್ರೆ ಹುಳಿ ಬರುತ್ತೆ. ಇಷ್ಟು ತರಿ ಇದ್ದರೆ ಸಾಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೌಟಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ತುಂಬ ನೀಟಾಗಿ ಅದು ಮಿಕ್ಸ್ ಆಗಿರುತ್ತೆ ಮತ್ತು ಹುಳಿನೂ ಕೂಡ ಚೆನ್ನಾಗಿ ಬರುತ್ತೆ. ಈ ಹದದಲ್ಲಿದ್ದರೆ ಸಾಕು ಇಡ್ಲಿಗೆ. ತುಂಬ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಒನ್ ನೈಟ್ ಫುಲ್ ಆಮೇಲೆ ಅದು ಹುಳಿ ಬಂದಿರುತ್ತೆ. ಫುಲ್ ಉಬ್ಬಿದೆ. ಅದು ನಾನೇನು ಒಂದು ಬಕೆಟ್ ಇಟ್ಟಿದ್ದೆ, ಆ ಬಕೆಟ್ ಫುಲ್ ಅದು ಉಬ್ಬಿದೆ. ಅದು ಗೊತ್ತಾಗುತ್ತೆ, ಲೈಕ್ ಮೊಸರು ಮೊಸರು ಥರ ಇರುತ್ತೆ. ಮಿಕ್ಸ್ ಮಾಡ್ಕೊಬೇಕು ಇರುತ್ತಲ್ವ, ಅದಕ್ಕೆ ಒಂದು ಒಂದಕ್ಕೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳೋಣ, ಅಂದರೆ ಎಣ್ಣೆ ಹಾಕ್ಕೊಳ್ಳೋಣ. ಕಾಯ್ದಿದೆ, ಒಂದು ಸ್ವಲ್ಪ ನೋಡಿಬಿಟ್ಟು ಆಮೇಲೆ ಇಡ್ಲಿ ಪಾತ್ರೆ, ಇಡ್ಲಿ ತಟ್ಟೆಗೆ ಏನು ಕಲಸಿಟ್ಕೊಂಡಿದ್ವಲ್ಲ ಅಂದರೆ ಅರ್ಧ ಗಂಟೆ ಬೇಯಿಸಬೇಕು. ಅದು ನೋಡ್ಬೇಕು ನೀವು ಒಂದು ಸ್ಪೂನ್ ಇಲ್ಲಾಂದರೆ ಒಬ್ಬೊಬ್ಬರು ಸ್ಪೂನಲ್ಲಿ ನೋಡ್ತಾರೆ, ನಾನು ಸ್ಪೂನಲ್ಲಿ ನೋಡ್ತೀನಿ. ಇದರಲ್ಲಿ ಅಮ್ಮ ಕೈಯಲ್ಲಿ ಮುಟ್ಟಿ ನೋಡಿದ್ದಾರೆ. ಸ್ಪೂನ್ ಯೂಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ನೀಟಾಗಿ ಬೆಂದಿದೆಯಾ ಇಲ್ವಾ ಅಂತ. ನೋಡಿ, ತುಂಬ ಸಾಫ್ಟಾಗಿ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಇಡ್ಲಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಆಯಿತಾ. ನಾನು ಇವಾಗ ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.